ರೂಪಾ, ರೂಪಾ, ಎಲ್ಲಿ ಹೋದಳಕ್ಕಿ? ಯವ್ವೋ, ಯವ್ವ.
ಯಾಕ್ರಿ ಮೂರ್ ಹೊತ್ತು ಅವ್ವ ಅವ್ವ ಅಂತೀರಲ್ಲ, ನಾ ಇಲ್ಲನ? ಬೆಳಗ್ಗೆ ಎದ್ದು ಜಳಕಕ್ಕೆ ನೀರ್ ಕಾಸಿದೆ, ಟಿಫನ್ ಮಾಡಿದೆ, ಬ್ಯಾಗ್ ರೆಡಿ ಮಾಡೀನಿ.
ಲೇ ಚಿನ್ನ, ಅವನ್ನ ಓದ್ರಕ್ಕಿಂತ ಮುಂಚಿತವಾಗಿ ನಿನ್ನನ್ನ ಒದರಿದ್ದೀನಿ, ನೀನು ಬರಲಿಲ್ಲ, ಅದಕ್ಕೆ ನಾ ಅವ್ವ ಅಂತ ಒದರಿನಿ. ಆ ನನ್ನ ಬ್ಯಾಗ್ ಎಲ್ಲೈತಿ?
ಅಲ್ರಿ, ಬ್ಯಾಗ್ನು ನಾನ ಕೊಡ್ಬೇಕಾ?
ಬ್ಯಾಗ ನಾನೇ ತಗೊಂಡು ಹೋಗಿದ್ದೀನಿ.
ಹ್ಮ್
ಡ್ಯೂಟಿಗೆ ಹೋಗಿಂತ ಮುಂಚಿತವಾಗಿ ನಿನ್ನ ಮೋತಿ ನೋಡಿ ಹೋಗ್ಬೇಕಂತ ಅದಕ್ಕೆ ಕರೆದಿನಿ. ಆ
ಡೈಲಿ ಆಫೀಸ್ಗೆ ಹೋಗುವಾಗ ನನ್ನ ಮುಖ ನೋಡದೆ ಹೋಗೋದಿಲ್ಲ ಗೊತ್ತು ನನಗೆ. ಸರಿ, ಬ್ಯಾಗ್ ತಗೊಂಡ್ ಬರ್ತೀನಿ ಆಯ್ತಾ?
ತುಂಬ
ಹ್ಮ್ ಹ್ಮ್ ತಗೋ. ಸರಿ ಆಯ್ತು, ಸಾಯಂಕಾಲ ಬೇಗ ಬಂದ್ಬಿಡಿ, ಬೇಗ ಬಂದ್ಬಿಡಿ.
ಬರಲ? ಹಾ,
ಹ್ಮ್
ಬಾಯ್.
ಬಾಯ್ ರೀ.
ಏನಾಯ್ತಾ?
ಎಲ್ಲಾನು ಕೊಟ್ಟಿದ್ದೀನಿ. ಓ, ಹ್ಮ್ ಹಣಿ ಮೇಲೆ ಕುಂಕುಮ ಇಲ್ಲ, ಒಂದ್ ನಿಮಿಷ ಇರ್ರಿ ಬಂದೆ. ಹಾ ಬನ್ನಿ. ಹ್ಮ್ ಸರಿ.
ಸರಿ ಆಯ್ತಾ?
ಹ್ಮ್ ಹೋಗ್ಬನ್ನಿ. ಹ್ಮ್
ಏಯ್ ನೇಂದ್ರ, ಹೆಂಗಸಾಗಿ ನೀ ಕುಕ್ಮ ಹಚ್ಕೋದ್ ಬಿಟ್ಟ ಗಂಡಸಿಗೆ ಹಚ್ತೇನ ಕುಕ್ಮ?
ಕುಂಕುಮ ಹಚ್ಚಿದ್ರ ಹೋಗಿದ ಕೆಲಸ ಒಳ್ಳೇದಾಗತ್ತಂತ ಹಿರಿಯರ್ ಹೇಳ್ತಾರ, ಅದಕ್ಕೋಸ್ಕರ ಹಚ್ಚಿದೆ. ಏನಾತೀಗ?
ನನಗೇನಾಗಿಲ್ಲ, ನಿನಗಾಗೈತೆ. ಹೆಂಗಸಾಗಿ ಹಣಿ ತುಂಬ ಕುಕ್ಮ ಹಚ್ಕೊಂಡ್ ಸೀರೆ ಉಟ್ಕೊಂಡ್ ತಲ್ಯಾಗ ಹೂ ಮುಡ್ಕೋದ್ ಕಲ್ಕೋ. ಹೆಣ್ಣು ಹೆಣ್ಣಿನ ಆಕಾರದಾಗಿದ್ರ ಚಂದ. ಹಾ, ಇತ್ರನ್ ಯಾಕೆ ಹಾಕೊಂಡದಿ? ಮಂಗ್ಯಾನ್ಗತೆ ಸಿಗಸ್ಕೊಂಡದಿ. ತಿರ್ಗ್ಯಾಡ್ಬೇಡ ಮಂಗ್ಯಾನ್ಗತೆ ಹಾಕೊಂಡ ಇದ್ ನನಗ್ ಸರಿ ಬರಂಗಿಲ್ಲ.
ಅದು ಆಗಿನ ಕಾಲ ಇತ್ತ, ಈಗಿನ ಕಾಲ ಅಲ್ಲ. ನೀವು ಆಗಿನ ಕಾಲದಾಗ ಸೀರೆ ಉಟ್ಕೊಂಡೆ, ಕೈ ತುಂಬ ಬಳಿ ಇಟ್ಕೊಂಡೆ, ಹಣಿ ತುಂಬ ಕುಂಕುಮ ಪಡ್ಕೊಂಡೆ, ತಲೆ ತುಂಬ ಹೂ ಮುಡ್ಕೊಂಡೆ ಅಂತೇಳಿ. ಇದು ಈಗಿನ ಫ್ಯಾಷನ್ ಕಾಲ ಇದ. ಹಿಂಗಿದ್ರ ಚಂದ ಬಂದ ಹೇಳಾಕ ನನಗ.
ಹಿಂಗ ಮುರುಕ್ ಮಾಡಿ ನನ್ನ ಮಗನ ಬುಟ್ಟಿಗೆ ಹಾಕೊಂಡದಿ. ಕಾಲ ಚೇಂಜ್ ಆಗಿಲ್ಲ, ಮನುಷ್ಯರ್ ಚೇಂಜ್ ಆಗ್ಯಾರ. ಏಯ್, ನಾ ಹೇಳ್ದಂಗ ಕೇಳೋದಿತ್ತಂದ್ರ ಈ ಮನ್ಯಾಗ ಜಾಗ, ಇಲ್ದ್ರ ಇಲ್ಲ.
ಇದು ನಿನ್ ಮನಿ? ಹ್ಮ್ ಇದು ನನ್ನ ಗಂಡನ ಮನಿ, ಗೊತ್ತೈತೇನ?
ಏಯ್, ನಿನ್ನ ಗಂಡ ಹುಟ್ಟಕ್ಕಿಂತ ಮೊದಲ ನನ್ನ ಗಂಡ ಕಟ್ಸ್ಯಾನ ಮನಿ.
ಅಂದ್ರ ಈ ಮನ್ಯಾಗ ನನಗೇನೋ ಅಧಿಕಾರ ಇಲ್ಲ ಅಂತೇನಾ?
ಈ ಮನ್ಯಾಗ ನಿಂದ ಅಧಿಕಾರ ಇಲ್ಲ, ನಂದೈತೆ.
ಹಾ, ನಾನು ಅಧಿಕಾರ ಇಲ್ಲ ಅಧಿಕಾರ ಬರ್ಲಿ ಚಂಜಿಕ್ ಬರಾನ ಕೇಳೇ ಬಿಡ್ತನ. ಮಾತಿಗೊಮ್ಮೆ ಆದಾತು ಈದಾತು ಅತ್ತಾಳ. ಏನ ಹಾ ಫ್ಯಾಷನ್ ಅರ್ಬಿ ಹಾಕೋದ ತಪ್ಪನ? ತಾವೇನೋ ಹಳಿ ಕಾಲದವ್ರು ಇದ್ರು ಹಾಕೊಂಡ್ರು, ಈಗಿನ ಕಾಲದವ್ರ ಅಂತೇಳಿ ಹಾಕೋಲೆತ್ತಳ ಒಂದು ಮಾತು ಬರಂಗಿಲ್ಲ. ತಮ್ಮ ಹೆಣ್ಣು ಮಕ್ಕಳಾಗಿದ್ರು ಸುಮ್ ಬಿಡ್ತಿದ್ರನ ಇವ್ರು? ಹೇಳಾಕ್ ಬಂದಾಳ. ಇವತ್ತು ಆಫೀಸಿಂದ ಬರ್ಲಿ ಹೇಳೇ ಬಿಡ್ತನ. ನನ್ಗಂತೂ ಸಾಕ್ ಸಾಕಾಗೈತಿ. ಈ ನಮ್ಮನೆ ಆದ್ರ ನೆಮ್ಮದಿನ ಇರಂಗಿಲ್ಲ. ಗಂಡನ್ ಜೋಡಿ ಇದ್ದಾಗಟ್ಟ ನಾಲ್ಕು ಮಾತನ್ನ ಮಾತಾಡೋದು ನಕ್ಕೋತ. ಅದು ಅವನ ಆಫೀಸ್ಗೆ ಹೋದಂದ್ರ ಆತ ಈ ಮುದುಕಿ ಮಾರಿ ನೋಡಿದ್ದ ನೋಡಿದ್ದ ಇದು ಜಗಳ ಮಾಡಿದ್ದ ಮಾಡಿದ್ದ. ಏನಿಲ್ಲ, ಬಂದಂದ್ರ ನನ್ನ ಗಂಡಗೆ ಹೇಳಿ ಬ್ಯಾರೆ ಮನೆ ಮಾಡಿಸ್ತಾನ. ಅವಾಗರ ನಾವಿಬ್ರು ಖುಷಿಯಿಂದ ಇರ್ತೀವಿ. ಸಾಕ್ ಸಾಕಾಗೈತಿ.
ಹೆಂಡತಿ ಒಬ್ಬಳ ಮಡಿಯಾಗ ಇದ್ದರೆ ಕೋಟಿ ರೂಪಾಯಿ, ಹೆಂಡತಿ ಒಬ್ಬಳು ಮಣಿಯಾಗಿದ್ದರೆ. ರೂಪ ರೂಪ ರೂಪ,
ಏನ್ರಿ?
ಅಲ್ಲೇ ಒಂಚೂರು ನೀರು ತಗೊಂಡ್ಬರ್ಬೇಕಿಲ್ಲ?
ನೀರ್ ನಾನ ತರೋದಿಲ್ಲ, ನಿಮ್ಮ ಅವ್ವ ತರ್ಸ್ಕೊರಿ.
ಲೇ, ಇಷ್ಟು ದಿವಸ ನಮ್ಮ ಅವ್ವ ತಂದು ಕೊಟ್ಟಾಳ, ಮತ್ತೆ ಈಗ ನೀ ತಂದು ಕೊಡ್ಬೇಕಲ್ಲ? ಆ
ಈ ಮನೆ ನಂದೇ ನಡಿತೈತ್ರಿ, ಎಲ್ಲಾ ನಿಮ್ಮ ಅವನ ನಡಿತೈತಿ. ನಿಮ್ಮ ಅವನ್ ಕೇಳ್ರಿ, ನಂದೇನ್ ನಡಿತೈತಿ ಇದ್ರಾಗ.
ಇಷ್ಟು ದಿವಸ ನಮ್ಮ ಅವ್ವನ ಅಧಿಕಾರ ನಡೆಯುತ್ತ, ಇನ್ನು ಮುಂದೆ ಈ ಮನೆಗೆ ನೀ ಯಜಮಾನಿಲ್ಲ, ನಿನ್ನ ಅಧಿಕಾರ ನಡೀತೈತಿ.
ಹಂಗಂತ ನೀವ್ ಹೇಳ್ತೀರಿ, ನಿಮ್ಮವ್ರು ಹೇಳಂಗಿಲ್ಲಲ್ಲ.
ಅಲ್ಲ, ಏನಂದಳ ನಮ್ಮವ್ವ?
ಇನ್ನೇನು, ನೀವು ಆಫೀಸ್ ಹೋಗುದಷ್ಟ ನೋಡ್ತಾಳ, ದಿವ್ಸ ಬರೀ ನನ್ ಜೊತೆ ಜಗಳನ ಮಾಡ್ತಾಳ.
ಹಿಂಗಂದಳ? ಯವ್ವೋ ಯವ್ವ
ಯಾಕಪ್ಪ ಯಾಕೆ ಒದರಾಕತ್ತಿ?
ಬಾಯ್ಲಿ,
ಹ್ಮ್ ಹೇಳಪ್ಪ, ಎದಕ್ ಒದರ್ದಿ?
ನಾವ್ ಮನೆ ಬಿಟ್ಟು ಹೋದಗಪ್ಲೆ ಅತ್ತೆ ಸಸಿ ಇಬ್ರು ಜಗಳನ ಮಾಡ್ತೀರೇನ? ಆ ಆಕೇನೋ ಸಣ್ಣಕ್ಕಿ, ತಿಳಿಲಾರ್ದಕ್ಕಿ, ನೀ ತಿಳಿದಕ್ಕೆವ ಹೊಂದಾಣಿಕೆಯಾಗಿ ಹೋಗ್ಬೇಕ. ಅದನ್ನೆಲ್ಲ ಬಿಟ್ಟು ಮನಿ ತಡ ಬಿಟ್ಟು ಹೋಗೋ ತಡ ಇದ್ದ ಒಟ್ಟು ಜಗಳನ. ಆ ನೋಡು, ಆಕಿ ಶಂಗ್ ಶಟ್ಕೊಂಡ್ ಕೂತಾಳು ನಿನ್ನ ಸಸಿ.
ಆಕಿ ನಿನಗ್ ಸಣ್ಣಕ್ಕೆ ಆಗಿರ್ಬೇಕ, ನನಗ್ ಸಣ್ಣಕ್ಕೆ ಅಲ್ಲ.
ನೋಡ್ರಿ ಹೆಂಗ್ ಮಾತಾಡ್ತಾಳ. ನೀವ್ ಇದ್ದಾಗನ ಬಾಯಿಗ್ ಬಂದಾಗೆಲ್ಲ ಮಾತಾಡ್ತಾಳ, ನೀವ್ ಹೋದಾಗ ಏನ್ ಮಾತಾಡ್ತಾಳ ಅಂತ ನಿಮ್ಗ್ ಗೊತ್ತೈತನ? ಇದೇ ರೀತಿ ಆದ್ರ ನಾ ಈ ಮನ್ಯಾಗ ಒಂದ್ ಕ್ಷಣನೂ ಇರಂಗಿಲ್ಲ.
ಲೇ, ಆಕಿ ಹಿರಿ ಮನುಷ್ಯಳ, ಒಂದ್ ಅಂದ್ರು ಅದನ್ನ ಸಹಿಸ್ಕೊಂಡು ಹೋಗು ಮನೋಭಾವನೆ ಆದ ಸಣ್ಣವರಾದ ನಮ್ಮ ಹತ್ಯಕ್ಕೆ ಇರ್ಬೇಕ. ಆ ಈಟ್ ಇದ್ದಿದ್ದ ಗುಡ್ಡದಷ್ಟು ಜಗಳ ಮಾಡ್ಕೊಂಡು ನಿಂದ್ರದನ? ಆ
ಮದುವೆದಿಂದ ನೀವ್ ಈ ರೀತಿ ಬದ್ಲಾಕಿರಿ ಅಂತ ಹೇಳಿ ನಾ ಸ್ವಲ್ಪನೂ ಅನ್ಕೊಂಡಿದ್ದಿಲ್ಲ. ಇದು ಅಕ್ಕಿ ಗಂಡನ ಮನೆ ಅತ್ತ, ಇದ್ರಾಗ ನಂದೇನು ಅಧಿಕಾರ ಇಲ್ಲತ್ತ. ಇದನ ಮನೆ ಆದ್ರ ನನಗೆ ಈ ಮನ್ಯಾಗ ಇರಾಕ್ ಆಗಂಗಿಲ್ಲ. ನಾನು ನಮ್ಮ ಅಪ್ಪನ ಮನೆಗೆ ಹೋಗ್ತೀನಿ.
ಲೇ ಲೇ, ಒಂದು ಮಾತಿಗೆ ಹೋಗೇ ಬಿಡುದೇನ? ನೋಡವ್ವ, ನೋಡಕ್ಕೆ ಮನೆ ಬಿಟ್ಟು ಹೊಂಟಳೀಗ. ಹಿರೇಕೆ ಆದ್ರೆ ನೀವು ಒಂದಿಷ್ಟು ತಾಳ್ಮೆಯಿಂದ ಇರೋದು ಗೊತ್ತಿಲ್ಲ. ಹಿಂಗಾದ್ರ ಮನಿ ಸಂಸಾರ ಆಕತ್ತೇನ? ಚಂಚನ ದುಡ್ಕೊಂಡು ಬರೋದು ಒಂದ, ಚಂಜೆ ಮಾಡಿ ಬಂದ ಅತ್ತಿ ಸೊಸಿ ಜಗಳ ನೋಡುದು ಒಂದ, ಸಾಕಾಗಿ ಹೋಯ್ತು. ಏ ನಿಂದ್ರ ನಿಂದ್ರ ಅನ್ನೆ, ಹೋಗಬೇಡ.
ಏಂತಿ ಮನಿ ಬಿಟ್ಟ ಹೊಕ್ಕ ನನ್ನ ಬೆಣ್ಣ ಹೆಂಗ್ ಹತ್ತಿದ್ ನೋಡ, ನಾಯಿಗತ್ತೆ ಜೊಲ್ಲು ಸೋರ್ಸ್ಕೊತ ಹೋಗೋ ಬಾಡೆ ಆತ. ಹೇಂತಿ ಕೈಯಾಗ ತಗೊಂಡಾಳ, ಇನ್ಯಾಕ ನಾನು ಇದು ಮಾಡ್ತಾನೋ ಹಡ್ದಕ್ ಹಾಳಾಕಿ ಹೇಂತಿನ ಹೆಚ್ಚಾದ.
ಏ ನಿಂದ್ರಿಲಿ, ಇಷ್ಟಕ್ಕ ಮನಿ ಬಿಟ್ಟು ಹೋಗೋದೇನ? ಆ ಅವರು ವಯಸ್ಸದವರು, ಏನೋ ಒಂದು ಮಾತು ಬಾಯ್ ತೆಪ್ಪಂದ್ರ ಅದನ್ನ ಸಣ್ಣವರಾದ ನಾವು ಅನಸ್ಕೊಸ್ಕೊಂಡು ಹೋಗ್ಬೇಕು. ಇಷ್ಟಕ್ಕ ಮನಿ ಬಿಟ್ಟು ಹೋಗೋದನ್? ಬಾಯ್, ನಾ ತಿಳಿಸಿ ಹೇಳ್ತೀನಿ ಬಾಯ್ ನಿನಗೆ. ಆ
ಏನ್ ಹೇಳ್ತೀರಿ?
ಅಲ್ಲಲ್ಲಿ ನೀನು ಸಾಲಿ ಕಲ್ತಕ್ಕಾಗಿ ತಿಳಿದಕ್ಕಾಗಿ ಈ ರೀತಿ ಶಟ್ಕೊಂಡು ನಿಂದ್ರದ? ಆ
ಮಾತ್ಗೊಮ್ಮೆ ನಿಮ್ಮವ್ ನನ್ ಬಾಯಿ ಬಂದಂಗ ಬೈತಾಳ. ಅವ್ರ ಹಿರಿಯರಾಗಿ ಅವ್ರು ಅನುಸರಿಸ್ಕೋಬೇಕು, ಹೌದಿಲ್ಲ? ನಾವೇನೋ ಸಣ್ಣವ್ರು ತಪ್ಪು ಮಾಡ್ತೀವಿ, ಅದನ್ನ ತಿಳಿಸಿ ಹೇಳ್ಬೇಕು.
ಅಲ್ಲಲ್ಲಿ ನಮ್ಮವ್ವ ಹಿಂದಿನ ಕಾಲದಕ್ಕಿ, ಆ ಆಗಿನ ಸಂಸ್ಕಾರ ಹಂಗೆ ನಡೀರಿ ಅಂತ ತಿಳಿಯುವ ಹೇಳುದು ತಪ್ಪನದ? ಆ ಅದನ್ನ ನೀನ್ ಬದಲು ಮಾಡ್ಬೇಕ.
ಅದು ನನ್ನಿಂದ ಹೆಂಗ ಸಾಧ್ಯ ಆಕತ್ರಿ?
ಲೇ, ಅದಕ್ಕ ನೀ ಮನಸ್ಸು ಮಾಡ್ಬೇಕ. ಹೆಣ್ಣು ಮನಸ್ಸು ಮಾಡಿದರೆ ಪ್ರಪಂಚದಾಗ ಏನೆಲ್ಲ ಸಾಧಿಸ್ಯಾಳ ಅನ್ನೋದು ಉದಾಹರಣೆ ನಿನಗೆ ಗೊತ್ತಿಲ್ಲನ? ಆ ಹೆಣ್ಣು ಮನಸ್ಸು ಮಾಡಿದ್ರ ಮನಿನು ಬೆಳಗುತ್ತಾಳ, ಮನಸ್ಸು ಮುನಿಸ್ಕೊಂಡ್ರ ಮನಿನು ಮುರಿದು ಹಾಕಿ ಬಿಡ್ತಾಳ. ಗೊತ್ತಿಲ್ಲ ನಿನಗ? ರಾಮಾಯಣ ಮಹಾಭಾರತದ ಇತಿಹಾಸದ ಕತಿಗಳು. ಪಾರ್ವತಿ ಶಿವನ ಒಲಿಸ್ಕೋಬೇಕಂತ ಮನಸ್ಸು ಮಾಡಿ ತೊಡಿ ಏರಿ ಕೂತಳ. ನಾಯಿನ ಕಮ್ಮಂತೇಳಿ ಗಂಗಾ ಮನಸ್ಸು ಮಾಡಿ ಶಿವನ ಜಡಿ ಏರಿ ಕೂತಳು. ಆ ಹಂಗ ನೀ ಮನಸ್ಸು ಮಾಡಿ ಹಿಂದಿನ ಕಾಲದಕ್ಕಿದ್ದ ನಮ್ಮ ಅವ್ವನ ಮುಂದೋಡು ಪ್ರಪಂಚದ ಕಾಲಿನ ಜೋಡಿ ಓಡಿಸು ಮನಸ್ಸು ನೀ ಮಾಡ್ಬೇಕ. ಆ ಇಟ್ಟಕ್ಕೆಲ್ಲ ಶಟ್ಕೊಂಡು ಬರ್ಬೇಕನ? ಯಾವತ್ತಿದ್ರು ಸಸಿ ಅತ್ತಿನ ತಾಯಿ ಎಂಬ ವಾತ್ಸಲ್ಯ ತೋರಿಸ್ಬೇಕ. ಮಗಳನ್ನು ಮಮಕಾರಕ್ಕೆ ಮನಸ್ಸಿನಾಗ ಬಿತ್ತಿ ಆಗ ನೀನು ನಿನ್ನ ಅಧಿಕಾರಿ ಮನ್ಯಾಗ ತೋರಿಸ್ಬೇಕ. ಹಿಂಗೆ ಹೇಡಿ ಹಂಗೆ ಮದುವೆಯಾಗಿ ಗಂಡನ ಬಿಟ್ಟು ಓಡಿ ಹೋದ್ರೆ ಇದಕ್ಕೆ ಜೀವನ ಅಂತಾರನ? ಆ ನಿಮ್ಮವ್ವ ಅಪ್ಪ ಏನ್ ಹೇಳಿದ್ರ ನಿನಗ? ಬ್ಯಾಡವ, ಆದ ಹಳ್ಳಿ ವಾತಾವರಣ ನೀ ಹೊಂದ್ಕೊಂಡು ಹೋಗುದಿಲ್ಲ, ಅವನು ಮದುವೆ ಆಗಬೇಡ ಅಂತ ಹೇಳಿದಾಗ ಇಲ್ಲಪ್ಪ ನನಗ ಅವನ ಬೇಕಂತ ಮನಸ್ಸು ಕೊಟ್ಟು ಮದುವೆಯಾಗಿ ಬಂದೀಗ ಮನೆ ಬಿಟ್ಟು ಓಡಿ ತವರ ಮನೆಗೆ ಹೋದ್ರೆ ನಿಮ್ಮಪ್ಪ ಅವನ ಮನಸ್ಸಿಗೆ ನೋವು ಆಕತಿಲ್ಲ?
ಆಯ್ತ್ರಿ, ಇಷ್ಟೊಂದೆಲ್ಲ ಅರ್ಥ ಆಯ್ತು ಅಂತ ನಾ ತಿಳ್ಕೊಂಡಿದ್ದಿಲ್ಲ. ನೀವು ತಿಳಿಸಿ ಹೇಳಿದಾಗ ನಂಗೆ ಅರ್ಥ ಆಯ್ತು. ಆಯ್ತು, ಯಾವತ್ತೂ ನಿಮ್ಮ ಮನ್ಸಿಗೆ ನೋವು ಮಾಡಲ್ಲ, ಅತ್ತಿ ಮನ್ಸಿಗೂ ನೋವು ಮಾಡಲ್ಲ. ನೀವು ಹೇಳ್ದಂಗೆ ಕೇಳ್ತೇನೆ. ಅತ್ತಿನ ನನ್ನ ದಾರಿಗೆ ತರುವಾಗ ಪ್ರಯತ್ನ ಮಾಡ್ತೇನೆ, ಆಯ್ತಾ?
ಇದಕ್ಕಂತಾರ ಹೆಣ್ಣ ಅಂತ.
ಆಯ್ತು
ಹೆಣ್ಣು ಮನಸ್ಸು ಮಾಡಿದ್ರ ಅಸಾಧ್ಯವಾದ ಈ ಪ್ರಪಂಚದಲ್ಲಿ ಯಾವುದೂ ಇಲ್ಲ. ಹ್ಮ್.
ಬರ್ರಿ. ಬಂದ್ ಬರ ಬಂದ ತಕ್ಷಣ ನಿಮ್ಗೆ ಟೀ ಕುಡೋದು ಮರ್ತೆ. ಅಯ್ಯೋ ಹೋಗ್ಲಿ, ಸಾರಿ ರೀ, ಏನೋ ಸ್ವಲ್ಪ ಸಿಟ್ಟಿನ ಗಳಿಗೆಯಲ್ಲಿ ಏನೇನೋ ಮಾತಾಡ್ಬಿಟ್ಟೆ. ಬರ್ರಿ, ಟೀ ಮಾಡ್ಕೊಡ್ತೇನೆ.
ಹಾ ಬಾಂದಳ ನೋಡ, ಏನ್ ಕಿವ್ಯಾಗ ಊದಿ ಬಾಂದಳ, ಎಲ್ಲಿ ಮನಿನ ಒಡಸ್ತಾಳೆ ಆಂಬಾಲ.
ಅತ್ತಿ ತಗೋ, ನೀರ್ ತಗೋ.
ನಾನು ಏನ ಕೈ ಕಾಲು ಹೋಗಿಲ್ಲ, ಬ್ಯಾಡ ನಿನ್ನ ನೀರ್
ಅತ್ತಿ, ಇನ್ನೂ ನನ್ನ ಮ್ಯಾಗಿನ ಸಿಟ್ಟ ಹೋಗಿಲ್ಲ ನಿನಗ. ಹಾ ತಗೋ, ನೀರ್ ತಗೋ. ನಾನು ನಿನ್ನ ಮ ನಾನು ನಿನ್ನ ಮಗಳ ಅಂತ ಹೇಳ ತಿಳ್ಕೊಲ್ಲ ನೋಡತಿ.
ಬ್ಯಾಡ ಅಂತ ಹೇಳಾಕತ್ತಿಲ್ಲನ
ನಾ ಏನೋ ಮಾತಾಡೀನಿ, ತಪ್ಪಾಗೈತಿ. ಹಾ ತಪ್ಪೆಲ್ಲ ಹೊಟ್ಟೆ ಹಾಕೋಲತಿ.
ತಂಗಿ. ಬೇದ್ ಹೇಳ್ದವ್ರು ಬುದ್ಧಿ ಹೇಳ್ರತ್ತ, ಆ ನಕ್ ಹೇಳ್ದವ್ರು ನಿನ್ನ ಬಾಳೆ ಅಳಗಾಲ್ ಹಸ್ತಾರ ನೋಡ.
ಹ್ಮ್ ಆತತಿ, ನೀ ಹೇಳಿದ್ದೆಲ್ಲ ನಾನು ಒಳ್ಳೇದಕ್ಕಂತ ತಿಳ್ಕೊತಾನ. ಅತಿ, ಏನ್ ತಲೆಗೆ ಏನಾಗ್ಯಾವನ?
ಏನಾಗಿಲ್ಲ ಯವ್ವ ನನಗೆ,
ಈ ಅತಿ, ನೀನು ಬಿಳಿ ಕೂದ್ಲ ಆಗಿದ್ದಷ್ಟು ಬಿಟ್ರ ಇನ್ನೂ ನೀ ನೋಡಾಕ ನನ್ ತರನ ಕಾಂತಿ.
ಹಂಗ ಕಾಣ್ತನು
ಕರೆನ ಅತಿ, ಇವ್ ಬಿಳಿ ಕೂದ್ಲು ಅಷ್ಟ ಆಗ್ಯಾವ. ಯಾಕಂದ್ರ ಮಾವರ್ ಸತ್ತಿಂದ ಚಿಂತಿ ಮಾಡಿ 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 ಎಲ್ಲ ಕೂದ್ಲೆಲ್ಲ ಬೆಳಗ ಮಾಡ್ಕೊಂಡಿ. ಒಂದೀಟ್ ಕಲರ್ ಹಾಕ್ಲಿ ಏನ್ ಹೇಳಿ ನನಕ್ಕಿಂತ ಭಾರಿ ಕಾಂತಿ, ಮನಗಂಡ ಕಾಂತಿ.
ಚಂದ ಕಾಣ್ತೀನದಾನ ಯವ್ವಾ.
ಯತಿ ಬೇಡ, ನೀರ್ ಬೇಡ, ಬಾ ಚಾ ಮಾಡ್ಕೊಡ್ತಾನ, ಇಬ್ರು ಕುಡ್ ಕುಡಿನಂತ.
ಚಾ ಕುಡಿನು ಎಷ್ಟು ಪ್ರೀತಿ ಮಾಡಾಕತ್ತೈತಿ ಯವ್ವ ನನ್ನ ಸಸಿಯಿಂದ.
ಹ್ಮ್ ಬಾ ಹ್ಮ್ ಬಾ.
ನಡಿವ.
ಒಂದು ತಿಂಗಳ ನಂತರ.
ಏ ರೂಪಾ, ಏ ಬಾರ, ಹಾಡುವತ್ ಮೊಬೈಲ ಚಾಲು ಮಾಡ್ಕೊಡ್ ಬಾ.
ಏನಾತ ಅತ್ತಿ?
ಮೊಬೈಲ ಹಾಡುವತ್ ನೋಡ್ದ ಬಂದ್ ಬಿದ್ದೈತಿ, ಚಾಲು ಮಾಡ್ಕೊಡಂದ್ರ ಏನು ಕುಣ್ಕೋತ ಬರತ್ತಿದಿಲ್ಲ ನೀನು.
ಹೌದಾ ಅದೇ ನೀ ಕುಣಿ ನೋಡಿ, ನನಗೂ ಎನರ್ಜಿ ಬತ್ತ. ಕುಣಿಯಾಕತ್ತಿದ್ದಲ್ಲ, ಅಡಿಗೆ ಮಾಡಾಕ್ತೀನಿ. ಹಾ ಈಗ ಆನಾತ್ ನೋಡ. ಹಾ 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 ಚಲೋ ಆತ್ ನೋಡತ್ತಿ, ಈಗ ಚಲೋ ಮಾಡೀನಿ.
ಹಾ ಚಾಲು ಮಾಡ, ಮಾಡ್ಲೆ ಡ್ಯಾನ್ಸ್ ಮಾಡ್ಲೆ.
ಹಾ ಮಾಡ ಮಾಡ. ಹಾ
ಮತ್ತ ಬಂದ್ ಬಿತ್ತ.
ಏ ಅತ್ತಿ, ಇದ್ ಬಂದ್ ಬಿತ್ತಿರ ಇದನ್ ಬಿಡುನು, ಇಬ್ರು ಕೂಡಿ ಬೆಂಗಳೂರಿಗೆ ಹೋಗೋಣ.
ಹಾ
ಪಾಪನ್ಯಾಗ ಭಾರಿ ಡ್ಯಾನ್ಸ್ ಇರ್ತತಿ. ಹೆಂಗ್ ಮಾಡೋಣ?
ಹಾ ನಡಿ ಹಂಗಾರ ಹೋಗೋಣ.
ಹೆಂಗ ಹೆಂಗ ಹಿಂಗ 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 ಹೋಗೋಣ.
ಹಾ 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 ಹೋಗೋಣ ನಡಿ.
ಅತ್ತಿ, ಇವತ್ತು ಬಾಳ್ ಚಂದ ಕಾಣಕತ್ತಿ ನೋಡು. ನೋಡಿ, ಈ ನಮ್ಮನೆ ಇದ್ದ ಫಿಗರ ಸೀರೆ ಉಟ್ಕೊಂಡು ಮುಚ್ಕೊಂಡ್ ಬಿಟ್ಟಿದ್ದಿ. ಈಗ ಹೆಂಗ್ ಕಾಣಿಸತಿ ಗೊತ್ತೈತೆ ನೀ?
ಹೆಂಗ್ ಕಾಣ್ಸತೇನಿ?
ಇಪ್ಪತ್ ವರ್ಷದ ಹುಡುಗಿ ಕಣ್ಣಂಗ್ ಕಾಣಕತ್ತಿ ನೋಡು.
ಮೊದಲಾದ್ರ ಹೇಳ್ಬಾರ್ದನ, ನಾ ಯಾಕೆ ಮುದುಕಿಯಾಗ ಸೀರೆ ಉಟ್ಕೋತೀನಿ? ಆ ಕಲಿಸ್ಕೊಟ್ಟಿದ್ರ ನಾನು ಹಿಂಗ ಡ್ರೆಸ್ ಹಾಕೋತೀನಿ.
ಹ್ಮ್ ಈಗಾರ ಏನಾಗೈತಿ, ಕಾಲು ಮಿಂಚಿಲ್ಲ, ಈಗ ಡ್ರೆಸ್ ಹಾಕೊಂಡಿಲ್ಲ.
ಹ್ಮ್
ಬಾ ಇಬ್ರು ಕೂಡಿ ಬೆಂಗಳೂರಿಗೆ ಹೋಗೋಣತ್, ಒಂದ್ ರೌಂಡ್ ಅಡ್ಡಾಡಿ ಬರೋಣತ್ತ.
ನಡಿ ಹಂಗಾರ ಹೋಗುಣ. ಹಾ
ಹೆಂಗಿದ್ರು ನಿನ್ನ ಮಗಗ್ ರಜಾ ಸಿಗ್ತೈತಿ, ರಜಾ ಸಿಕ್ಕ ಕರ್ಕೊಂಡ್ ಹೋಗ್ಬಿಡುನು.
ಹಾ
ಅವ್ರ ಆಫೀಸ್ ಕೆಲ್ಸದ ಮ್ಯಾಗ ಹೋಗಾರ, ನಾವಿಬ್ರು ಆರಾಮ್ ಬೆಂಗಳೂರ್ನಾಗ ತಿರುಗಾಡಿ ಮಜಾ ಮಾಡಿ ಬರೋಣತ್ತ.
ನಡಿ ಹೋಗುನು,
ನೀ ಅಲ್ಲಿ ಡ್ಯಾನ್ಸ್ ಹೆಂಗ್ ಮಾಡಾಕಿ?
ನಾ ಮಾಡ್ತೀನ ನಡಿ.
ಒಂದಿಟ ಸ್ಟೆಪ್ ಹಾಕಿ ನೋಡುನು ಹೆಂಗ್ ಆಗ್ತೀಯ. ಹೌದಾ? ಹೌದು, ಸೂಪರ್. ಅಯ್ಯೋ ಹಾ ಬಾ ಹಂಗಾರ ಹೋಗುಣತ್ತ ಬಾ.
ಹಿಂಗ ಮಾಡ್ತ ನೋಡ್ನ. ನಡಿ ಹಂಗಾರ ನಡಿ.
ಇದೇನಪ್ಪ ಮನಿ ಇವತ್ತು ಪ್ರಶಾಂತ ಆಗಿಬಿಟ್ಟೈತಲ್ಲ. ಆ ಎಲ್ಲಿ ಹೋಗ್ಯಾರು? ರೂಪಾ, ರೂಪಾ, ಯಾವೋ ಅತ್ತಿ ಸಸಿ ಜಗಳಾಡಿ ಎಲ್ಲಿ ಮಣ್ಕೊಂದಾರ ಯಾಂಬಲ್ಲ. ಮನಿಗೆ ಬಂದ್ರೆ ಒಟ್ಟಿ ಇವ್ರದ್ದು ತಲೆ ಹಿಡಿದು ಹೋಕೈತಿ. ರೂಪಾ ಬಾ ಬಾ, ತಿಂಗಳಾಯ್ತು ಕೆಲಸದ ಮೇಲೆ ಹೋಗಿ ಬಂದ ತಕ್ಷಣ ನೀರು ಕೊಡ್ಬೇಕು, ಚಾ ಕೊಡ್ಬೇಕು ಅನ್ನೋದು ಪರಿಜ್ಞಾನ ಇಲ್ಲ. ಜಗಳಾಡಿಬ್ರು ಎಲ್ಲಿ ಕುಂತಾರ ಏನೋ. ರೂಪಾ, ಏ ರೂಪಾ,
ಅಲ್ರಿ, ಆಫೀಸ್ ಕೆಲ್ಸದ ಮ್ಯಾಗ ಒಂದ್ ತಿಂಗಳಾತ್ ಹೋಗಿ ನೀವು ಒಂದ್ ದಿನ ಫೋನ್ ಇಲ್ಲ ಏನಿಲ್ಲ. ಈಗಿನ ಬರುದು ಬರಾಕತ್ತೀರಿ, ಆಮೇಲೆ ಬಂದ ತಕ್ಷಣ ಒದರುದು ಒಂದನ.
ಅಲ್ಲಿ ಫೋನ್ ಹಚ್ಚಿದ್ರೆ ಎಲ್ಲಿ ನೆಮ್ಮದಿಯಿಂದ ಮಾತಾಡ್ತಿದ್ರಿ ಇಬ್ರು? ಆ ನಿಮ್ಮವ್ವ ಹಂಗಂದಳ, ನಿನ್ನ ಸಸಿ ಹಿಂಗಂದಳ, ಇದನ್ನೇ ಕೇಳೋದಲ್ಲ. ಆ
ಅದ್ ಹೋಗ್ಲಿ ಬಿಡ್ರಿ. ರಾತ್ರಿ ನಾವು ಫೋನ್ ಮಾಡಿದಾಗ ಊಟ ಮಾಡಿದೆ ಹೆಂಗದೆ ಏನದೆ ಒಂದೀಟ್ರ ವಿಚಾರಿಸಿದ್ರನ ಹೋಗ್ಲಿ ಬಿಡ್ರಿ. ಒಂದ್ ತಿಂಗಳಾತಲ್ಲ ಹೋಗಿ ಬಂದ ಸುಸ್ತಾಗಿರಣ ಬಂದ ಬಿಸಿನೀರ್ ಇಟ್ಟೇನಿ, ಸ್ನಾನ ಮಾಡ್ರಿ, ಆಮೇಲೆ ನಿಮ್ ಕಾಫಿ ಟೀ ಮಾಡ್ಕೊಡ್ತೇನಂತ.
ಮೊದಲೊಂದು ಕಪ್ ಚಾ ತಗೊಂಬ ಈಗ.
ಹ್ಮ್ ಸರಿ ಹಂಗಾದ್ರ ಕೂತ್ಕೋರಿ, ಚಾ ತಗೊಂಡ್ ಬರ್ತೇನಂತ.
ಅಬ್ಬಾ, ಈಕ್ಯಾರಪ್ಪ? ರೂಪಾ, ಏ ರೂಪಾ,
ಅಯ್ಯೋ ಮತ್ತೇನ್ ಆತ್ರಿ ನಿಮಗ? ಅಲ್ಲ ಯಾಕ ಚಾ ಮಾಡ್ಕೊಂಡ್ ಬರೋಕ್ನು ಬಿಡಂಗಿಲ್ಲ ನೀವು?
ಅಲ್ಲಿ ನಮ್ಮ ತಂಗಿ ಬಂದಾಳ ಊರಿಂದ ಅಂತ ಹೇಳಬೇಕು ಬೇಡನು? ಆ
ಏನ್ ನಮ್ ತಂಗಿ ಎಲ್ಲಿ ಬಂದಾಳ್ರಿ?
ಮತ್ತೆ ಇವ್ರು ಯಾರ?
ಯಾರತ್ತ ಗೊತ್ತಾಗ್ಲಿಲ್ರಿ ಅವ್ರ? ಗುರ್ತ್ ಸಿಗ್ಲಿಲ್ಲ
ಲೇ, ನೀ ಯಾರಂತ ಬಾಯಿ ಬಿಚ್ಚಿ ಹೇಳಿದ್ರನ ನನಗೆ ಗೊತ್ತಾಗೋದಲ್ಲ ಯಾರವ್ರ.
ಅವ್ರ? ಯಾರಂತ ಗುರ್ತ್ ಸಿಗಲ್ತ ನಿಮ್ಗ? ನೋಡುನು ಅವ್ರ ಯಾರಂತ ಕಂಡು ಹಿಡ್ರಿ ನೋಡಿ ಗೊತ್ತಾಗತ್ತ.
ಅಲ್ಲೋ ಮಾರಯ್ಯ, ನಾನು ಒಮ್ಮೆಲೆ ನೋಡಿದ್ರೆ ಗೊತ್ತಾಕಿತ್ತು. ಹ
ಒಮ್ಮೆ ಅಲ್ಲ, ನೀವು ಸಾವಿರ ಸತ ನೋಡಿದಿರಿ ಅವ್ರನ್ನ.
ಹೌದಾ?
ಹೌದು
ಏನ್ ಮರಯ್ಯ, ನಾನು ನೋಡಿಲ್ಲಪ್ಪ ಆಕಿನ.
ಹೌದಾ?
ಹ್ಮ್
ಈಗ ನಾನು ಮಾತಾಡ್ತೀನಿ ನೋಡಿ ಹೆಂಗ. Hello madam, how are you?
ಇವ್ರ ಯಾರಂತ ಗೊತ್ತಾಗ್ಲಿಲ್ಲ ನಿಮಗ?
ಲೇ ಇದೇನೆ how are you ಒತ್ತಳ್ಳ? ಆ ಯಾರಿವ್ರು?
ನಾನು ನಿನ್ನ ಸೊಸೆ.
Okay okay okay.
ಏ ರೂಪಾ, ಈಕಿ ನಿಮ್ಮ ಅತ್ತಿ ಅಲ್ಲಲೇ, ನಿಮ್ಮ ಅತ್ತಿ ನಿನಕಿತ್ತ ಗಿಚ್ ಕಾಣಕತ್ತೇಳಲ್ಲ. ಆ ನಮ್ಮವ್ವ ಎಲ್ಲಿ ಹೋದಳ?
ಏ ಬಾಡ್ಯಾನ ಮಗನ, ನಾನ ನಿಮ್ಮವ್ವ, ನಾನ ನಿಮ್ಮವ್ವ.
ಯವ್ವ, ಏನಿದು ನಿನ್ನ ಆಕಾರ? ಆ ರೂಪಾ, ಏನ್ ಮಾಡಿಟ್ಟಿ? ಆ ಮಂಗ್ಯಾನ ಮಾಡಂದ್ರ ಕೊಡಗ ಮಾಡಿ ನಿಂದ್ರಿಸಿ ಇಲ್ಲಿ ನೋಡಿ ಜನ ಏನ್ ಅನ್ಕೊಂಡಾರ? ಆ ಅಲ್ಲವಾ, ಪ್ಯಾಂಟ ಟಿ ಶರ್ಟ ಹಾಕಿದವ್ರು ನೋಡಿದ್ರ ಬೆಂಕಿ ಕಾರ್ತಿದ್ದಿ, ಈಗ ನೀನ ಚೂಡಿದಾರ.
ನಂದು ಇನ್ನ ವಯಸ್ಸೈತಿ, ನಾನು ಸ ಮುದುಕಿ ಆಗ್ಯಾನ, ನಾನು ಮಾಡಾಕಿಲ್ಲ ಪ್ಯಾಶನ್, ನಾನು ಮಾಡೋದ ಪ್ಯಾಶನ್. ಜನ ಹಿಂಗಿದ್ರು ಮಾತಾಡ್ತಾರ, ಹಿಂಗಿದ್ರು ಮಾತಾಡ್ತಾರ, ನಾ ಹೆಂಗಿದ್ರು ನಾ ಎಂಜಾಯ್ ಮಾಡಿ ಸಾಯಕಿ.
ಅಲ್ಲೇ ನಮ್ಮ ಅವ್ವನ ಹುಚ್ಚಿನ ಮಾಡಿ ಕುಡಿಸಿಲ್ಲೇ ಹುಚ್ಚಮಂಗ್ರಿ.
ನನ್ನ ಸಸಿಗೆ ಏನಾರ ಅಂದೆಂದ್ರ ನೋಡ, ಹೆಚ್ಚು ಮಾತಾಡಂಗಿಲ್ಲ ನನ್ನ ಸಸಿಗೆ.
ಅಲ್ಲಲ್ಲಿ ನಮ್ಮ ಅವ್ವಂದ ಮನಸ್ಸು ಬದಲಾಯಿಸತ್ ನಾ ಹೇಳಿನಿ, ನೀ ವೇಷಭೂಷಣ ಬದಲಾಯಿಸಿ ಬಿಟ್ಟಿಲ್ಲ, ಊರಾಗ ತಲಿ ಎತ್ತಿ ತಿರ್ಗಾಡದಂಗ ಮಾಡಿಬಿಟ್ಟಳ. ಛೇ ನವ್ವನ.
ಅಲ್ರಿ, ವಯಸ್ಸಾದಿಂದ ತಾಯಿಗಳನ್ನ ಮಕ್ಕಳ ತರ ನೋಡ್ಬೇಕಂತ. ಇಂದಿನಿಂದ ಈಕಿ ತಾಯಿ ಎಲ್ಲ ನನಗ ಮಗಳಿದ್ದಂಗ. ಬಲ್ಲೋರ್ ಒಂದ್ ಮಾತು ಹೇಳ್ತಾರ ಗೊತ್ತೈತೇನೆ ನಿಮಗ? ಒಪ್ಪುದನ್ನ ಉಡ್ಬೇಕಂತ, ದಕ್ಕುದನ್ನ ತಿನ್ಬೇಕಂತ. ನೀವು ಬಾಯಿ ಮುಚ್ಕೊಂಡ್ ಇರ್ಬೇಕ.